ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ನಾನು ಮಹಿಳೆಯರಿಗೆ ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದ್ರೆ, ತಮ್ಮ ಎಲ್ಲ ತಾಲೂಕು, ಹಳ್ಳಿ ಕಡೆ, ಗ್ರಾಮ ಪಂಚಾಯತಿಗಳ, ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗೂ ಇವತ್ತು ಧರ್ಮಸ್ಥಳ ಸಂಸ್ಥೆ ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ. ಅದು ಯಾವುದರಲ್ಲಿ ಅಂದರೆ ಹಣ ಬಡ್ಡಿ ಕೊಡೋದು ವಸೂಲು ಮಾಡೋದ್ರಲ್ಲಿ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಇವತ್ತು ಜಿಲ್ಲೆಗಳಿಂದ ತಾಲೂಕು, ತಾಲೂಕುಗಳಿಂದ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಹಳ್ಳಿ ಹಳ್ಳಿಗೂ ಅದು ಆವರಿಸ್ಕೊಂಡಿದೆ. ಆದರೆ ಇದರಿಂದ ತುಂಬಾ ಹೆಣ್ಮಕ್ಳು ಒಂದು ಸಮಸ್ಯೆಯಲ್ಲಿ ಬೀಳ್ತಿದ್ದಾರೆ. ತುಂಬಾ ಕೆಲವ್ರಿಗಂತೂ ಒಂದು ನೇಣು ಹಾಕ್ಕೊಳ್ಳುವ ಪರಿಸ್ಥಿತಿಗೆ ಬಂದಿದೆ ಅಂತ ಹೇಳಿ ಇವತ್ತು ನಿನ್ನೆ ಅಷ್ಟೇ ಒಂದು ಮಂಡ್ಯ ಜಿಲ್ಲೆಯ ಶಾ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಾಸಕರಾದಂತಹ ಪಿ ಎ ನರೇಂದ್ರ ಸ್ವಾಮಿ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮಳವಳ್ಳಿ ತಾಲೂಕಿನ ಶಾಸಕರು, ಈಗಿನ ಶಾಸಕರು, ನೀವೆಲ್ಲ ಹೆಣ್ಮಕ್ಳು ಧರ್ಮಸ್ಥಳ ಸಂಸ್ಥೆಯಲ್ಲಿ ಹಣ ತಗೊಂಡು ತುಂಬಾ ಬಡ್ಡಿ ಕಟ್ತಿದ್ದೀರಾ. ಇಲ್ಲಿ ಧರ್ಮಸ್ಥಳ ಸಂಸ್ಥೆ ಹೆಸರಲ್ಲಿ, ದೇವರ ಹೆಸರಲ್ಲಿ ದೇವರ ಕೆಲಸಗಳು ನಡೀತಿಲ್ಲ, ಬದಲಾಗಿ ಹೆಣ್ಮಕ್ಳಿಗೆ ತುಂಬ ಬಡ್ಡಿ ಹಾಕಿ ಇವತ್ತು ನೇಣು ಹಾಕೊಳ್ಳೋ ಪರಿಸ್ಥಿತಿಗೆ ತಂದಿಟ್ಟಿದೆ ಈ ಸಂಸ್ಥೆ. ಇದನ್ನು ಸರ್ಕಾರ ತಕ್ಷಣ ನಿಲ್ಲಿಸಬೇಕು. ಇದು ಧರ್ಮದ ಮಂಜುನಾಥ ಸ್ವಾಮಿ ಹೆಸರು ಇಟ್ಕೊಂಡು ಧರ್ಮದ ಹೆಸರಲ್ಲಿ ಈ ಸಂಸ್ಥೆ ನಡೀತಿಲ್ಲ, ಬದಲಾಗಿ ಬಡ್ಡಿ ವ್ಯಾಪಾರ ನಡೀತಿದೆ. ಅದು ಹೆಚ್ಚು ಬಡ್ಡಿ, ನಲ್ವತ್ತು ಪರ್ಸೆಂಟಷ್ಟು ಬಡ್ಡಿ ಬೀಳ್ತಿದೆ. ನೀವು ತಗೊಳ್ತಿರೋದು ಹತ್ತು ಸಾವಿರ, ಇಪ್ಪತ್ತು ಸಾವಿರಕ್ಕೆ, ನಲ್ವತ್ತು ಸಾವಿರಕ್ಕೆ ಎಷ್ಟು ಬಡ್ಡಿ ಬೀಳ್ತಿದೆ ಅಂತ ನಿಮಗೆ ಗೊತ್ತಾಗ್ತಿಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದರೆ ಕಷ್ಟಪಟ್ಟು ದುಡಿತೀರ ಹೆಣ್ಮಕ್ಳು, ತುಂಬಾ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನೀವು ಹಣ ಮಾಡ್ತೀರಾ. ಆ ಹಣ ಮಾಡಿರೋ ಬಡ್ಡಿ ರೂಪದಲ್ಲಿ ಈ ಸಂಸ್ಥೆಗೆ ಹೋಗ್ತಿದೆ. ಇವ್ರು ಏನೆಲ್ಲ ಇಟ್ಕೊಂಡು ಸಂಸ್ಥೆ, ಧರ್ಮಸ್ಥಳ ಸಂಸ್ಥೆ ಬೆಳೆಸ್ತಾ ಇದ್ದಾರೆ. ಅಷ್ಟಕ್ಕೂ ಮಾಡಬೇಕಾದ್ರೆ ಈ ಬಡ್ಡಿ ರಹಿತ ಸಾಲ ಕೊಡಿ. ಜನರ ಸೇವೆ ಮಾಡಬೇಕಾದ್ರೆ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಸಂಸ್ಥೆ ನಡಿಬೇಕಾದ್ರೆ ಬಡ್ಡಿ ಇಲ್ಲದಂಗೆ ಸಾಲ ಕೊಡಿ. ನೀವು ನಿಮ್ಮ ಸಂಸ್ಥೆಗೆ ಬರುವಂಥ ಹಣದಲ್ಲಿ ಬಡ್ಡಿ ರಹಿತ ಸಾಲ ಕೊಡ್ಬೋದಲ್ವಾ? ಇಷ್ಟೊಂದು ಬಡ್ಡಿ ವಸೂಲು ಮಾಡಿ ಏನು ಮಾಡೋಕ್ಕೆ ಹೊರಟಿದ್ದೀರಾ ಅಂತ ಹೇಳಿ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರು, ಎಷ್ಟೋ ಮಹಿಳೆಯರು ನೊಂದು ಇವರ ಹತ್ರ ಹೋಗಿ ಹೇಳ್ಕೊಂಡಿದ್ದಕ್ಕೆ, ಯಾಕಂದರೆ ಹಣ ತೊಗೊಂಡಿರ್ತಾರೆ, ಹಣ ತೊಗೊಂಡಿದ್ಮೇಲೆ ಏನೋ ಒಂದು ಪರಿಸ್ಥಿತಿಯಲ್ಲಿ ಹಣ ಕಟ್ಟೋಕ್ಕೆ ಆಗಲ್ಲ, ಸಮಯಾವಕಾಶ ಕೇಳ್ತಾರೆ. ಆ ಸಮಯಾವಕಾಶ ಕೇಳಿದಾಗ ಇವ್ರಿಗೆ ಯಾರೆಲ್ಲ ಹಣ ವಸೂಲು ಮಾಡೋರು ಇರ್ತಾರೆ ಅವರು ತುಂಬಾ ಟಾರ್ಚರ್ ಕೊಡ್ತಾರೆ. ಆ ಟಾರ್ಚರ್ಗೆ ಇರೋಕ್ಕಾಗದೆ ಇವತ್ತು ಒಂದು ಗ್ರಾಮ ಪಂಚಾಯತಿಲಿ ಸುಮಾರು ಇಪ್ಪತ್ತೈದು ಜನ ಹೆಣ್ಮಕ್ ಮಹಿಳೆಯರು ನೇಣು ಹಾಕ್ಕೊಳ್ಳೋಕ್ಕೆ ಗ್ರಾಮ ಪಂಚಾಯತಿ ಮುಂದೆ ಕುತ್ಕೊಂಡು ಒಂದು ಹೋರಾಟ ಮಾಡ್ತಿದ್ದಾರೆ. ನಮಗೆ ಸಮಯ ಅವಕಾಶ ಕೊಡಿಸಿ ಅಂದರೆ ಕೊಡ್ತಾ ಇಲ್ಲ, ನಾವು ಇನ್ನು ಸತ್ತೋಗ್ಬೇಕು ಅಷ್ಟೇ, ನೇಣು ಹಾಕ್ಕೋಬೇಕು, ಇಲ್ಲಾಂದರೆ ಬೇರೆ ದಾರಿನೇ ಇಲ್ಲ, ಇವ್ರು ಕೊಡ್ತಾ ಇರೋ ಟಾರ್ಚರ್ಗೆ ನಾವು ತೀರೋ ನೇಣು ಹಾಕೋಕ್ಕೆ ಬಂದು ಹಾಕ್ಕೊಳ್ಳೋಕ್ಕೆ ಬಂದಿದ್ದೀವಿ ಇಪ್ಪತ್ತೈದು ಮಹಿಳೆಯರು ಅಂತ ಹೇಳಿ ಇವತ್ತು ತುಂಬ ನೊಂದಿ ಇವರು ಹೆಣ್ಮಕ್ಳ ಮಹಿಳೆಯರ ಒಂದು ಕಷ್ಟ ಸುಖದಲ್ಲಿ ಇವರು ಯೋಚನೆ ಮಾಡಿ ಈ ರೀತಿಯ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ನೇಹಿತರೇ, ಅರ್ಥ ಮಾಡ್ಕೊಳ್ಳಿ, ನೀವೆಲ್ಲ ಮಹಿಳೆಯರು ಎಷ್ಟೋ ಹಣವನ್ನು ಒಂದು ಸಾಲದ ರೂಪದಲ್ಲಿ ತೊಗೊಂಡಿರ್ತಾರೆ. ಎಲ್ಲ ಕ್ಯಾ ಲೆಕ್ಕ ವ್ಯವಹಾರ ಮಾಡಿದರೆ ಯಾವ ಸಂಸ್ಥೆಯಲ್ಲಿ ಎಷ್ಟು ಹಣ ನಿಮಗೆ ಒಂದು ಇದು ಬಡ್ಡಿ ಕಟ್ತಿರ್ತೀರ, ಅದನ್ನು ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆಲ್ಲ ನೀವು ಖಾಸಗಿ ಇದರಲ್ಲಿ ಬಡ್ಡಿ ತೊಗೊತೀರಾ, ವ್ಯಾಪಾರ ಇದು ಹಣ ತೊಗೊತೀರಾ? ಸರ್ಕಾರಿ ಬ್ಯಾಂಕ್ಗಳಲ್ಲಿ ತೊಗೋಬೋದು, ಸರ್ಕಾರಿ ಬ್ಯಾಂಕ್ಗಳಲ್ಲಿ ಎಷ್ಟೋ ದಾರಿಗಳಿದ್ದಾವೆ. ಆದರೆ ಈ ರೀತಿ ಒಂದು ಖಾಸಗಿ ಸಂಸ್ಥೆಗಳಲ್ಲಿ, ಒಂದು ಧರ್ಮಸ್ಥಳ ಸಂಸ್ಥೆಗಳಲ್ಲಿ ಇವತ್ತು ಅಲ್ಲಿ ಕೆಲಸ ಮಾಡೋರಿಗೆ ಬರುವಂಥ ಹಣದಲ್ಲಿ ಎಷ್ಟೋ ಹೆಣ್ಣು ಮಹಿಳೆಯರು ಅವ್ರಿಗೆ ಪೇಮೆಂಟ್ಸ್ ಬರುತ್ತೆ ಅಂತ ಹೇಳಿ ಮೊದಲು ಮೊದಲಿಗೆ ಹತ್ತು ಸಾವಿರ ಕೊಡೋದು, ಇಪ್ಪತ್ತು ಸಾವಿರ ಕೊಡೋದು, ಇವತ್ತು ನಲವತ್ತು ಸಾವಿರ, ಒಂದು ಲಕ್ಷವರೆಗೂ ದಾಟಿಸ್ಬಿಟ್ಟಿದ್ದಾರೆ. ಅಕಸ್ಮಾತ್ ಅವ್ರಿಗೆ ಏನಾದರೂ ಸರಿಯಾದ ರೀತಿಯಲ್ಲಿ ಕೆಲಸ ವ್ಯವಹಾರಗಳು ನಡೆದಿಲ್ಲ ಅಂದರೆ, ಕಟ್ಟಕ್ಕಾಗಿಲ್ಲ ಅಂದರೆ, ಅವ್ರು ಕುತ್ತಿಗೆಗೆ ತಂದುಬಿಟ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಅವರು ಈ ರೀತಿ ನೇಣು ಹಾಕ್ಕೊಂಡು ಸತ್ತೋಗ್ಬಿಟ್ರೆ ಅವ್ರ ಮಕ್ಕಳಿಗೆ ಸಂಸಾರಕ್ಕೆ ಯಾರಾಗ್ತಾರೆ? ಯಾಕೆ ಇದನ್ನು ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಯೋಚನೆ ಮಾಡ್ತಿಲ್ಲ? ಬರೀ ಹಣ ಮಾಡೋದಷ್ಟೇ ಇವ್ರದ್ದು ದಾರಿ, ಸಮಾಜಕ್ಕೆ ರಾಜ್ಯಕ್ಕೆ ಏನು ಇವ್ರದ್ದು ಸಂದೇಶ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು, ಕೇಳಬೇಕು. ಯಾರೋ ಒಂದು ತಾಲೂಕಲ್ಲಿ ಒಂದು ನೂರು ಜನಕ್ಕೆ ಕೆಲಸ ಬರುತ್ತೆ, ಕೆಲಸ ಸಿಕ್ಕಿದೆ ಈ ಸಂಸ್ಥೆಯಿಂದ, ನೂರು ಜನಕ್ಕೆ ಬಡ್ಡಿ ವ್ಯಾಪಾರ ಹಣ ಕೊಡೋದು ವಸೂಲು ಮಾಡೋದು ಸಿಗ್ತಾರಂತ ಸಾವಿರಾರು ಮಹಿಳೆಯರಿಗೆ ತೊಂದರೆಗಳಾದರೆ ಈ ನೂರು ಜನ ಬದುಕಕ್ಕೆ ಇವತ್ತು ಸಂಘ ಸಂಸ್ಥೆ ಬೆಳೆಸ್ತಾ ಇದ್ದೀರಾ ನೀವು, ಧರ್ಮಸ್ಥಳ ಸಂಸ್ಥೆ ಮೂಲೆ ಮೂಲೆಯಲ್ಲಿ. ಆದರೆ ಹತ್ತು ನೂರು ಜನಕ್ಕೆ ಪೇಮೆಂಟ್ ಸಿಗುತ್ತೆ ಸಾಲ ವಸೂಲು ಮಾಡೋದಂತ ಹೇಳಿ ಸಾವಿರಾರು ಜನ ಹೆಣ್ಮಕ್ಳಿಗೆ ಕುತ್ತಿಗೆಗೆ ತಂದು ಇವತ್ತು ನೇಣು ಹಾಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ ಅಂದರೆ ಎಲ್ಲಿಗೆ ಹೋಗ್ತಾ ಇದೆ ಈ ಸಮಾಜ ಅಂತ ಯೋಚನೆ ಮಾಡಬೇಕು. ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಬಡ್ಡಿ ರಹಿತ ಸಾಲ ತೋಳಿ ತೋಳಿ ಅಂತ ಒದ್ದಾಡಿಕೊಂಡು ಸರ್ಕಾರಗಳಿಂದ ಬರ್ತಿದೆ. ಅಲ್ಲಿ ಯಾಕೆ ಪಡೀಬಾರ್ದು? ವಿದ್ಯಾವಂತರು ಯಾಕೆ ಹೋಗಬಾರ್ದು? ಇವತ್ತು ಡಿ ಸಿ ಸಿ ಬ್ಯಾಂಕ್ಸಿಗೆ ಹೆಣ್ಮಕ್ಳಿಗಂತಾನೆ ವರ್ಷಕ್ಕೊಂದು ಸುಮಾರು ನೂರಾರು ಕೋಟಿಗಳು ಬರ್ತಾ ಇದ್ವು ನಬಾರ್ಡಿಂದ. ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಬಾರ್ದು? ಅಲ್ಲಿ ಪಡೀರಿ, ಬಡ್ಡಿ ಇರಲ್ಲ, ಒಂದು ರೂಪಾಯಿ ಬಡ್ಡಿ ಇರಲ್ಲ. ಅಕಸ್ಮಾತ್ ಒಂದು ತಿಂಗಳು ಎರಡು ತಿಂಗಳಾಗಲಿಲ್ಲ ಅಂದರೆ ಕಟ್ಕೊಂಡು ಹೋಗ್ಬೋದು. ಇಪ್ಪತ್ನಾಲ್ಕು ತಿಂಗಳು ಸಮಯ ಇರುತ್ತೆ ನಿಮ್ಗೆ ಕಟ್ಟೋದಕ್ಕೆ. ಕೆಲವೊಂದು ಸಂಸ್ಥೆ ಬಡ್ಡಿ ರಹಿತ ಸಾಲ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ನಮ್ಮ ಈಗ ನಮ್ಮ ಸಂಸ್ಥೆ ವಿ ಕೆ ಆರ್ ಎಸ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದನೇ ಸುಮಾರು ಕಡೆ ಲೋನ್ಸ್ ಮಾಡಿಸ್ಕೊಟ್ಟಿದ್ದೀವಿ. ಇದಕ್ಕೆ ಬರಲ್ಲ. ಒಳ್ಳೇದಕ್ಕೆ ಹೆಣ್ಮಕ್ಳು ಮಹಿಳೆಯರು ಅಷ್ಟೇ ಒಳ್ಳೇದು ಮಾಡ್ತಾರೆ ಅಂದರೆ ಬಗ್ಗ ಹೋಗಲ್ಲ, ಸೇರಲ್ಲ. ಯಾವುದೋ ನಿಮ್ಮ ಮೇಲೆ ತಲೆ ಮೇಲೆ ಇಟ್ಟು ಈ ಥರ ಬಡ್ಡಿ ವಸೂಲು ಮಾಡ್ತಾರೆ, ಇಲ್ಲ ಯಾವುದಾದ್ರೂ ಫೇಕ್ ಸಮಸ್ಯೆಗಳಾದರೆ ಅದಕ್ಕೆ ಬೇಗ ಸೇರ್ಕೊಂಡ್ರೆ ಜೈ ಜಯ ಹೇಳ್ತೀರ.
ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ಧರ್ಮಸ್ಥಳ ಸಂಸ್ಥೆಯಲ್ಲಿ ತುಂಬ ಹೆಚ್ಚು ಬಡ್ಡಿ ಕಟ್ಟಕ್ಕಾಗದೆ ಇವತ್ತು ಮಳವಳ್ಳಿ ತಾಲೂಕಲ್ಲಿ ಒಂದು ಇಪ್ಪತ್ತೈದು ಮಹಿಳೆಯರು ಗ್ರಾಮ ಪಂಚಾಯತಿ ಮುಂದೆ ನೇಣು ಹಾಕೊಳ್ಳೋಕೆ ಹೊರಟಿದ್ದಾರೆ ನಿನ್ನೆ ಅಷ್ಟೇ ಧರಣಿ ಮಾಡಿಕೊಂಡು. ಈ ರೀತಿ ಆಗಬಾರ್ದಂದ್ರೆ ಯೋಚನೆ ಮಾಡಿ ಸಾಲ ತೊಗೊಳಕ್ಕೆ ಹೇಳಿ ನಿಮ್ಮ ಮಹಿಳೆಯರಿಗೆ. ಹೆಚ್ಚು ಸುಮ್ಮನೆ ಸುಮ್ಮನೆ ಸಾಲ ತೊಗೊಳ್ಳೋದು, ಬಡ್ಡಿ ಕಟ್ಟೋಕ್ಕಾಗದೆ ಅದೊಂದು ಧರ್ಮಸ್ಥಳ ಹೆಗಡೆ ಅವ್ರಿಗೆ ಪ್ರತಿಯೊಬ್ಬರು ಕೇಳಿ, ಧರ್ಮ ನೀವು ಧರ್ಮದ ಹೆಸರಲ್ಲಿ ಸಂಸ್ಥೆ ನಡೆದು ಬಿಟ್ಟು ಬಡ್ಡಿ ವ್ಯಾಪಾರ ಯಾಕೆ ಮಾಡ್ತೀರಂತ. ಇವತ್ತು ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿಯವರು ಧ್ವನಿ ಎತ್ತಿದಂಗೆ ಈ ಧರ್ಮಸ್ಥಳ ಸಂಸ್ಥೆ ಹೆಗಡೆ ಇದು ಮೇಲೆ ಪ್ರತಿಯೊಂದು ತಾಲೂಕಿನ ಶಾಸಕರು ಎಲ್ಲ ಹೆಣ್ಮಕ್ಳು ಈ ರೀತಿ ಬಲಿ ಆಗ್ತಿದ್ರೆ ಹೆಚ್ಚು ಬಡ್ಡಿ ಕಟ್ಟಿ ಅಂತ ಹೇಳಿ ಪ್ರತಿಯೊಬ್ಬ ಶಾಸಕನು ಇವತ್ತು ಇದರ ಬಗ್ಗೆ ಯೋಚನೆ ಮಾಡಬೇಕು. ಪ್ರತಿಯೊಬ್ಬ ಸ್ಥಳೀಯ ಯುವಕರು, ಪ್ರತಿಯೊಬ್ಬ ರಾಜಕಾರಣಿಗಳು ಕೂಡ ಈ ಸಂಸ್ಥೆಯ ಬಗ್ಗೆ ಯೋಚನೆ ಮಾಡಬೇಕು. ಯಾಕಂದರೆ ಇವತ್ತು ಸುಮಾರು ಹೆಣ್ಮಕ್ಳು ಕುತ್ತಿಗೆಗೆ ತಂದು ಒಳಗಡೆ ಒಳಗಡೆ ತುಂಬ ಟಾರ್ಚರು ಅನುಭವಿಸ್ತಾ ಇದ್ದಾರೆ. ದಯಮಾಡಿ ಈ ಸಂಸ್ಥೆಯನ್ನು ಸ ಕಡ್ಡಾಯವಾಗಿ ನಿಲ್ಲಿಸಬೇಕು. ಬಡ್ಡಿ ವ್ಯಾಪಾರ ಮಾಡೋ ದಂಧೆ ಆಗ್ಬಿಟ್ಟಿದೆ ಈ ಸಂಸ್ಥೆಯಲ್ಲಿ. ಇವತ್ತು ನರೇಂದ್ರ ಸ್ವಾಮಿ ಹೆಗಡೆ ಸ್ವಾಮಿಯವರು ಶಾಸಕರಾದಂತಹ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿಯವರು ಹೇಳೋ ರೀತಿಯಲ್ಲಿ ಯಾವುದೇ ರೀತಿಯ ಹೆಣ್ಣುಮಕ್ಳಿಗೆ ಈ ರೀತಿ ತೊಂದರೆ ಆಗಬಾರ್ದಂದ್ರೆ ತಕ್ಷಣ ತಾವೆಲ್ಲ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾಗಾಗಿ ಯಾರೆಲ್ಲ ಸಂಬಳ ನೀವು ಒಂದು ತಕ್ಷಣಕ್ಕೆ ಸಾಲ ತೊಗೊಳಕ್ಕೆ ಹೋಗ್ತಿದ್ದೀರಾ, ಬ್ಯಾಂಕ್ಗಳಲ್ಲಿ, ಸರ್ಕಾರಿ ಬ್ಯಾಂಕ್ಗಳಲ್ಲಿ ತೊಗೊಳ್ಳಿ. ಅದಕ್ಕೆ ಸುಮಾರು ಮಾರ್ಗಗಳಿದ್ದಾವೆ. ಅದನ್ನು ಬಿಟ್ಟು ನೀವು ಖಾಸಗಿ ಫೈನಾನ್ಸ್ ಕಂಪ್ನಿಗಳಲ್ಲಿ, ಮೈಕ್ರೋ ಫೈನಾನ್ಸಲ್ಲಿ ತೊಗೊಂಡು ಕುತ್ತಿಗೆಗೆ ಬಂದು ಮತ್ತು ನೇಣು ಹಾಕ್ಕೊಳ್ಳೋದು, ಪ್ರಾಣ ಬಿಡೋದು ಇವೆಲ್ಲ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಗಂಡನ ಯಾರಾಗ್ತಾರೆ ಅಲ್ವಾ? ಪ್ರಾಣ ತಗೊಳ್ಳೋದಷ್ಟೇ ಅಲ್ಲ, ಯಾವುದಾದ್ರೂ ನೀವು ಸಾಲ ಮಾಡಿದ್ದಂದರೆ ಮುಂದೆ ಇದರಿಂದ ಏನು ಸಮಸ್ಯೆ ಆಗಲ್ಲ ಅಂತ ಯೋಚನೆ ಮಾಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಆಯಿತಾ? ಯಾವುದೇ ರೀತಿಯ ಆ ರೀತಿಯ ಹೆಣ್ಮಕ್ಳು ತೊಂದರೆಗಳಾಗಿ ಸಾಲ ಕಟ್ಟೋಕ್ಕಾಗದೆ ಅವ್ರು ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅಂದರೆ ಆ ಸಂಸ್ಥೆ ಮೇಲೆ ಒಂದು ಕಾನೂನು ರೀತಿಯಲ್ಲಿ ಒಂದು ಅರ್ಜಿ ಕಂಪ್ಲೇಂಟ್ ಕೊಡ್ಬೋದು ಹೆಣ್ಮಕ್ಳೆಲ್ಲ. ಅದನ್ನು ಬಿಟ್ಟು ಈ ರೀತಿಯ ನೇಣು ಹಾಕೊಳ್ಳೋಕೆ ಹೋಗ್ಬೇಡಿ ದಯಮಾಡಿ ಅಂತ ಹೇಳ್ತಾ ನಮ್ಮ ಈ ಚಾನಲಿನ ಒಂದು ಸಂದೇಶ ನಿಮಗೆ ಕೊಡೋಕ್ಕೆ ಹೆಣ್ಮಕ್ಳಿಗೆ ಈ ಸುದ್ದಿ ಮಾಡಿದ್ದೀವಿ. ಪ್ರಾಣ ತಿಕ್ಕೊಳ್ಳೋದು ಅಷ್ಟೇ ಒಂದು ಮ ಇದು ಅಲ್ಲ. ಮೈಕ್ರೋ ಫೈನಾನ್ಸಲ್ಲಿ ಸುಮ್ಮನೆ ಸುಮ್ಮನೆ ಸಾಲ ತೊಗೊಳಕ್ಕೆ ಹೋಗ್ಬಿಡಿ, ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ಸ್ವಲ್ಪ ಬೆಳೀಬೋದು ಅಂತ ಹೇಳ್ತಾ ಈ ಸುದ್ದಿಯನ್ನು ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.